ನಮಸ್ಕಾರ ವೀಕ್ಷಕರೇ, ಪುಣ್ಯಕೋಟಿ ಸುದ್ದಿವಾಹಿನಿಗೆ ತಮಗೆಲ್ಲ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಮೃತರಾದ ಭಾರತೀಯರಿಗೆ ಕ್ಯಾಂಡಲ್ ದೀಪ ಬೆಳಗುವುದರ ಮುಖಾಂತರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಸುನೀಲ್ ಹಲಗಿ, ಸಮಿ ಮಕಾನ್ದಾರ್, ದಾದಾಫೀರ್ ಜಮಾದಾರ್, ಇಮ್ರಾನ್ ಕಿತ್ತೂರ್, ರಾಜೇಸಾಬ್ ಜಮಾದಾರ್, ತಾಜುದ್ದೀನ್ ಸಿಲೇದಾರ್, ಆದಮ್ ನದಾಫ್, ಮಲಿಕ್ ನದಾಫ್, ಮುಸ್ತಾಕ್ ಜಮಾದಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಿನ್ನೆ ದಿವಸ ಜಮ್ಮು ಕಾಶ್ಮೀರಲ್ಲಿ ದಾಳಿ ಆದಂತ ನಮ್ಮ ಕನ್ನಡಿಗರು ಹಾಗೂ ನಮ್ಮ ದೇಶದ ಬಹುಸಂಖ್ಯಾತರ ಜನರ ಮೇಲೆ ಪಾಕಿಸ್ತಾನ ಉಗ್ರಗಾಮಿಗಳು ಏಕಾಏಕಿ ದಾಳಿಯನ್ನು ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾದ ಕಾರಣ ಏನಂತ ಹೇಳಿ ಎಲ್ಲರೂ ಹುಡುಕಿಕೊಂಡು ಹೋದಾಗ ಗುಪ್ತಚರ ಇಲಾಖೆ ಬಹಳಷ್ಟು ಎಡವಿದೆ ಅಂತ ಹೇಳಿ ಬಹಳಷ್ಟು ಸ- ಸಂದೇಶವನ್ನು ಸಂದೇಹವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಇವತ್ತಿನ ದಿವಸ ನಮ್ಮ ಕರ್ನಾಟಕ ಜನಕ್ಕ ನಮ್ಮ ಕಾರ್ಮಿಕರ ಇಲಾಖೆಯಾದಂತ ಸಂತೋಷ್ ಲಾಡ್ ಅವರು ಇವತ್ತು ಸಚಿವರು ನಮ್ಮ ಕರ್ನಾಟಕ ಜನರನ್ನು ಹೋಗಿ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ನಮ್ಮ ಕಾಂಗ್ರೆಸ್ಗೆ ಒಂದು ಒಳ್ಳೆಯ ಸಂದೇಶವನ್ನು ತಂದು ಕೊಟ್ಟಿದೆ. ಅದೇ ರೀತಿ ಕೇಂದ್ರ ಸರ್ಕಾರದವರು ಇವತ್ತಿನ ದಿವಸ ಏನು ಪಾಕಿಸ್ತಾನ್ ಮೇಲೆ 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 ದಾಳಿ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ಸುಳ್ಳು ಪ್ರಚಾರವನ್ನು ಮಾಡ್ತಿದ್ದಾರೆ. ಅದಕ್ಕೆ ಸೂಕ್ತವಾದ ಸಂದೇಶವನ್ನು ಕೊಡದಾಗಿದ್ರೆ ಇಷ್ಟೊತ್ತಾಗ್ಲೇ ಕೊಡ್ಬೇಕಾಯ್ತು, ಇದು ಇದುವರೆಗೂ ಕೊಟ್ಟಿಲ್ಲ. ಆದ ಕಾರಣ ನಮ್ಮ ದೇಶದಲ್ಲಿ ಏನು ಮರಣ ಹೊಂದಿದ್ದಾರೆ ಅವ್ರಿಗೆಲ್ಲರಿಗೂ ಶಾಂತಿ ಸಿಗ್ಲಿ ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಕೂಡಿ ಒಂದು ಕ್ಯಾಂಡಲ್ ಅನ್ನು ಹಚ್ಚುವ ಮುಖಾಂತರ ಒಂದು ಮೌನಾಚರಣೆ ಮಾಡಿದ್ದೇವೆ. ಇದನ್ನ ಹೇಳಿ ನಮ್ಮ ಇಷ್ಟು ಮಾತು ಮುಗಿಸ್ತೇನೆ. ಸುನಿಲ್ ಅಲ್ಗಿ ಸುನಿಲ್ ಅಲ್ಗಿ, ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟ್.